ನಾನು ನಿಮ್ಮ ಪ್ರೀತಿಯ ಸಂತೋಷ್ ಮಾಡುವ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ. ಕಾಟೇರಮ್ಮನ ತಾಯಿ ಹತ್ರ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ಇಲ್ಲಿ ಕಣ್ತುಂಬ ನೋಡ್ತಾ ಇದ್ದೀರಾ. ಬಳೆ ಕಟ್ಟಿದ್ದಾರೆ, ದುಡ್ಡು ಕಟ್ಟಿದ್ದಾರೆ, ಕಾಗದ ಪತ್ರದಲ್ಲಿ ಬರೆದು ಕಟ್ಟಿದ್ದಾರೆ. ಹಾಗೆ ನೋಡ್ತಾ ಇದ್ದರೆ ತೊಟ್ಟಲವನ್ನು ಕಟ್ಟಿದ್ದಾರೆ. ತೊಟ್ಲ ಯಾಕೆ ಕಟ್ತಾರೆ ಅಂತ ನಿಮಗೆಲ್ಲ ಗೊತ್ತು. ಮದುವೆ ಆಗಿ ಮಕ್ಕಳಾಗಿಲ್ಲ ಅಂದರೆ ಕಾಟೇರಮ್ಮನ ತಾಯಿ ಆಶೀರ್ವಾದದಿಂದ ಮಕ್ಕಳಾಗುತ್ತೆ ಸ್ನೇಹಿತರೆ. ನಿಮ್ಮ ಮನಸ್ಸಲ್ಲಿ ನೀವೇನು ಅಂದ್ಕೊಂಡು ಈ ತಾಯಿ ಹತ್ರ ಒಂಬತ್ತು ವಾರ ಹೋಗ್ತೀರಾ, ಒಂಬತ್ತು ವಾರ ನೀವು ಕಾಯಿ ಕಟ್ಟಿ ಬಂದರೆ ನಿಮ್ಮ ಕೆಲಸ ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಈಡೇರುತ್ತೆಂದು ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ಎಷ್ಟು ಲಕ್ಷಾಂತರ ಜನರು ಅಲ್ಲಿಗೆ ಹೋಗಿದ್ದಾರೆ. ಕಾಯನ್ನು ತಗೊಂಡು ಒಂದು ಕಾಯಿಗೆ ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸ್ಪೆಷಲಲ್ಲಿ ಬೇಕಂದರೆ, ಸ್ಪೆಷಲ್ ದರ್ಶನಕ್ಕೆ ಬೇಕಂದರೆ ನಿಮಗೆ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಕಾಯನ್ನು ತಗೊಂಡು ಈ ಥರ ನೀವು ಮುಟ್ಟಿಸಿಬಿಟ್ಟು ಕಟ್ಟಿದರೆ ನಿಮ್ಮ ಕೆಲಸ ಸಕ್ಸಸ್ ಆಗುತ್ತೆ. ಆ ಕಾಟೇರಮ್ಮನ ತಾಯಿ ನಂಬಿ ನಡೀರಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ತಾಯಿ ಇದ್ದಾರೆ. ನಿಮ್ಮ ಮನಸ್ಸಲ್ಲಿ ನೀವೇನೋ ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀರಾ, ಅಥವಾ ನೀವು ಏನಾದರೂ ಅಂದ್ಕೊಂಡಿರ್ತೀರಲ್ವ, ದುಡ್ಡು ಅಥವಾ ನಿಮ್ಮ ಮನೆ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ ಯಾರಿಗಾದರೂ ಒಂದು ಏನೋ ಒಂದು ಕಾರ್ ತೊಗೋಬೇಕು ಅಂದ್ಕೊಂಡಿರ್ತೀರ, ಅದು ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡು ಒಂದು ರೂಪಾಯಿ ಕಾಯಿನು, ಎರಡು ರೂಪಾಯಿ ಕಾಯಿನು, ನಿಮ್ಮದೇ ಕಾಯಿನ್ ತೊಗೊಂಡು ಗೋಡೆ ಮೇಲೆ ಅಂಟಿಸಿದರೆ ಅಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಆಗುತ್ತೆ ಅಂದರೆ ಗೋಡೆ ಮೇಲೆ ನಿಂತ್ಕೊಳ್ಳುತ್ತೆ. ಆ ಅಮ್ಮನ ಹಿಂದ್ಗಡೆ ಇದು ಅಸ್ ಅಂಟಿಸ್ತಾ ಇದ್ದಾರಲ್ವ, ಆ ತಾಯಿ ಹಿಂದ್ಗಡೆ ನೀವು ಗೋಡೆ ಮೇಲೆ ಮನಸ್ಸಲ್ಲಿ ಅಂದ್ಕೊಂಡು ಈ ಥರ ಸ್ಟಿಕ್ ಮಾಡಿದರೆ ಆ ಅಲ್ಲೇ ನಿಂತ್ಕೊ ಕೆಲಸ ಆಗುತ್ತೆ ಅಂದರೆ ನಿಂತ್ಕೊಂಡ್ಬಿಡುತ್ತೆ, ಆಗಲ್ಲ ಅಂದರೆ ಕೆಳಗಡೆ ಬೀಳ್ತಾನೆ ಇರುತ್ತೆ. ಅಲ್ಲೇ ಪ್ರೂವ್ ಆಗಿಬಿಡುತ್ತೆ ನಿಮಗೆ. ಹೋಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಸ್ನೇಹಿತರಿಗೂ ಹೇಳಿ, ನಿಮ್ಮ ಸ್ನೇಹಿತರಿಗೂ ಕರ್ಕೊಂಡೋಗಿ, ನಿಮ್ಮ ರಿಲೇಷನಿಗೆ ಹೇಳಿ, ನಿಮ್ಮ ರಿಲೇಷನ್ನೂ ಕರ್ಕೊಂಡು ಹೋಗಿ, ಈ ವಿಡಿಯೋ ವಿಡಿಯೋವನ್ನು ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಹೋಗಿದ್ದೆ ಸ್ನೇಹಿತರೆ, ನಾನು ಹೋಗ್ಬಿಟ್ಟು ತಾಯಿ ಹತ್ರ ಕಾಯಿ ಕಟ್ಟಿ ಬಂದಿದ್ದೀನಿ. ಇವಾಗ ನೋಡಿ, ಇಲ್ಲಿ ನಾನು ಅಂಟಿಸ್ತಾ ಇದ್ದೀನಿ ನೋಡಿ, ಇದು ನಂದೇ, ಇದು ಕೈ ಮೇಲ್ಗಡೆ. ಇವಾಗ ನೋಡಿ, ಆ ಕರಿದಾರ ಕಟ್ಕೊಂಡಿದ್ದೀನಿ ನೋಡಿ, ಹೌದಾ? ಇದು ನಾನೇ ಅಂಟಿಸ್ತಾ ಇರೋದು ನಂದು. ನಿಂತ್ಕೊಂಡು ಅಲ್ಲೇ ರಿಸಲ್ಟ್, ನನ್ನ ಮನಸ್ಸಲ್ಲಿ ನಾನು ಏನು ಅಂದ್ಕೊಂಡಿದ್ದೀನಿ ಅದು ಸಕ್ಸಸ್ ಆಗುತ್ತಂತ ತಾಯಿ ಆಶೀರ್ವಾದ ಮಾಡಿದ್ದಾರೆ. ಅದೇ ಥರ ನೀವು ಹೋಗಿ ನೋಡಿ, ಹೌದಾ, ನಿಂತ್ಕೊಂತು. ಅದೇ ಥರ ನೀವು ಹೋಗ್ಬಿಟ್ಟು ಅಂಟಿಸ್ಬಿಟ್ಟು ಬನ್ನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ತಾಯಿ ಇದ್ದಾರೆ. ಇದೇ ಥರ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ನೀವು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನನ್ನನ್ನು ಫಾಲೋ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇದೇ ಥರ ನಿಮ್ಗೆ ಒಂದೊಂದು ವಿಡಿಯೋದು ದೇವ್ರದ್ದು ನಾನು ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಕಾಟೇರಮ್ಮನ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ.